ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಟ್ರೆಂಡ್ ಆಗಿರುವಂಥ ಬ್ಲೂ ಸ್ಯಾರಿ ಮತ್ತು ವೈಟ್ ಕಾಂಬಿನೇಷನ್ ಬ್ಲೌಸಿಗೆ ಸಿಂಪಲ್ಲಾಗಿ ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಒಳಗಡೆನೆ ಸ್ಯಾರಿ ಕುಚ್ಚನ್ನ ಯಾವ ರೀತಿ ಹಾಕೊಳ್ಳೋದು ಅಂತ ನೋಡ್ಕೊಂಬರೋಣ ಬನ್ನಿ.
ಮೊದಲಿಗೆ ನಾನಿಲ್ಲಿ ದಪ್ಪನಾಗಿರೋ ಸಿಕ್ಸ್ ಸೈಜ್ ಮಣಿನ ತೊಗೊಂಡಿದ್ದೀನಿ. ಇದೇ ರೀತಿಯಾಗಿ ಸ್ವಲ್ಪ ಚಿಕ್ಕದಾಗಿರೋ ಫೋರ್ ಸೈಜ್ ಮಣಿನೂ ಕೂಡ ತೊಗೊಂಡಿದ್ದೀನಿ. ಎರಡು ಪಟ್ಟು ದಪ್ಪ ಇರಬೇಕು ಮಣಿ, ಎರಡು ಪಟ್ಟು ಚಿಕ್ಕ ಇರಬೇಕು. ನೋಡ್ತಾ ಇರ್ಬೋದಲ್ಲ, ವ್ಯತ್ಯಾಸ ಗೊತ್ತಾಗ್ತಾ ಇದೆ.
ಒಂದು ಬ್ಲೂ ಕಲರ್ ಬಟ್ಟೆ ಹೊಲಿತಾರಲ್ಲ ಆ ದಾರ, ಕುಚ್ಚು ದಾರ ಅಲ್ಲ, ಮಾಮೂಲಿ ಬಟ್ಟೆ ಹೊಲಿಯೋ ದಾರನೇ. ಅದ್ರ ಜೊತೆಗೆ ಒಂದು ಸಣ್ಣದು ಸೂಜಿ, ಇಷ್ಟನ್ನು ಕೂಡ ತಗೊಂಡಿದ್ದೀನಿ. ಸೂಜಿನ ನಾವಿಲ್ಲಿ ಆ ಕಡೆ ಎರಡು, ಈ ಕಡೆ ಎರಡು, ಟೋಟಲ್ ನಾಲ್ಕು ಲೇಯರ್ ದಾರನ ಏರ್ಸ್ಕೋಬೇಕು.
ಈಗ ಕುಚ್ಚು ಹಾಕೋದು ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಸೀರೆ ಎಡ್ಜಿರುತ್ತಲ್ಲ ತುದಿ, ಆ ತುದಿಗೆ ನಾವು ಆವಾಗಲೇ ಏರ್ಸಿಟ್ಕೊಂಡ ಸೂಜಿನ ನಿಧಾನವಾಗಿ ಎಡ್ಜಿಂದ ತೂರಿಸ್ಕೊಂಡು ಒಂದು ಗಂಟನ್ನ ಹಾಯ್ಕೋಬೇಕು. ಯಾವುದೇ ಕಾರಣಕ್ಕೂ ಕಳ್ಕೋಬಾರ್ದು. ಆ ರೀತಿಯಾಗಿ ಗಂಟನ್ನು ಹಾಕಿ ಟೈಟ್ ಮಾಡ್ಕೊಬೇಕು. ನಾವು ಸ್ಟಾರ್ಟಿಂಗಲ್ಲಿ ಗಂಟು ಕಟ್ಕೊಳ್ಳೋದಷ್ಟೇ, ಮತ್ತು ಎಂಡಿಗೆ ಗಂಟು ಕಟ್ಟೋದು. ಇಲ್ಲಿ ಮಧ್ಯ ಮಧ್ಯೆ ಯಾವುದೇ ರೀತಿ ಗಂಟು ಕಟ್ಟೋದು ಏನು ಮಾಡ್ಕೋಬಾರ್ದು. ಈಗ ನೀಟಾಗಿ ಗಂಟು ಕಟ್ಟಿದ ನಂತರ ಟೈಟಾಗಿ ಗಂಟು ಕಟ್ಟಿದ ನಂತರ ಇನ್ನೊಂದು ಸಲ ಕೆಳಗಡೆಯಿಂದ ಮೇಲಕ್ಕೆ ನಿಧಾನವಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ರೀತಿಯಾಗಿ ಸೂಜಿನ ಎಳ್ಕೊಬೇಕು. ಇಲ್ಲಿ ಮೇಲ್ಗಡೆ ಹೋಗಬಾರ್ದು, ಕೆಳಕ್ಕೇ ಬೀಳೋ ಥರ ಬರಬೇಕು. ಈ ಥರ ಬಂದರೆ ಕರೆಕ್ಟಾಗಿ ಬರುತ್ತೆ. ಈಗ ಒಂದು ದಪ್ಪನ ಮಣಿ ತಗೊಂಡು ಒಂದು ದಪ್ಪದ ಮಣಿ ಏರ್ಸ್ಕೋಬೇಕು. ದಪ್ಪ ಮಣಿ ಆದ ನಂತರ ಮೂರು ಸಣ್ಣದು ಮಣಿ ಏರ್ಸ್ಕೊಬೇಕು. ಒಂದು ದಪ್ಪ ಮಣಿ, ಮೂರು ಸಣ್ಣ ಮಣಿ, ಟೋಟಲ್ ನಾಲ್ಕು ಮಣಿ ಏರ್ಸ್ಕೊಬೇಕು. ನಾಲ್ಕು ಮಣಿ ಏರ್ಸ್ಕೊಂಡ ನಂತರ ನಾವಿಲ್ಲಿ ಮತ್ತೆ ಸೂಜಿನ ನಾವೇನು ತೊಗೊಂಡಿರ್ತೀವಲ್ಲ ದಪ್ಪ ಮಣಿ, ಅದ್ರೊಳಗಾಸೆ ತೂರಿಸ್ಕೊಂಡು ಮತ್ತೆ ನಾವು ದಾರ ಸ್ಟಾರ್ಟಿಂಗ್ ಎಳ್ಕೊಂಡಿದ್ವಲ್ಲ ಸೀರೆ ಎಡ್ಜಿಗೆನೆ ಮತ್ತೆ ತೂರಿಸ್ಕೊಂಡು ನೀಟಾಗಿ ಎಳ್ಕೊಬೇಕು. ಈ ವಿಡಿಯೋದಲ್ಲಿ ತೋರಿಸ್ತೀನಲ್ಲ ಈ ರೀತಿಯಾಗಿ ಎಳ್ಕೊಂಡ್ರೆ ಕುಚ್ಚು ಅನ್ನೋದು ನೀಟಾಗಿ ಬರುತ್ತೆ. ಸ್ವಲ್ಪ ಟೈಟಾಗೇ ಎಳ್ಕೊಬೇಕು, ಲೂಸ್ ಆದರೆ ಅಷ್ಟು ಚೆನ್ನಾಗಿ ಬರಲ್ಲ. ಟೈಟಾಗಿ ಎಳ್ದಿದ ನಂತರ ಮತ್ತೆ ನಾವು ಏನು ಸೂಜಿ ದಾರನ ತಗೊಂಡ್ವಲ್ಲ ಅದ್ರ ಮುಖಾಂತರನೇ ಅದ್ರ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ಕೆಳಗಡೆಗೆ ಒಂದು ಸಲ ಹಾಕಿ ತಿರ್ಗಾ ಕೆಳಗಡೆಯಿಂದ ಮೇಲ್ಗಡೆಗೆ ಇನ್ನೊಂದು ಸಲ ಎಳ್ಕೊಂಡು ಈಗ ಎರಡೂ ದಾರ ಏನು ಕಾಣ್ತಿದೆಯಲ್ಲ ಅವೆರಡೂ ದಾರದ ಮಧ್ಯೆ ಸೂಜಿನ ತೂರಿಸಿ ಟೈಟಾಗಿ ಲಾಕ್ ಮಾಡ್ಕೋಬೇಕು ದಾರನ. ಇಲ್ಲಿ ಈ ಥರ ಲಾಕ್ ಮಾಡ್ಕೊಂಡಿಲ್ಲ ಅಂದರೆ ಲೂಸ್ ಆಗೋದು ಆಗುತ್ತೆ. ಈ ಥರ ನೀಟಾಗಿ ಲಾಕ್ ಮಾಡಿಕೊಂಡ್ರೆ ಬಿಗ್ಗಿಯಾಗಿ ಕುತ್ಕೊಳ್ಳುತ್ತೆ ಕುಚ್ಚು, ಯಾವುದೇ ಕಾರಣಕ್ಕೂ ಅಳ್ಳಾಡೋದು ಏನೂ ಆಗಲ್ಲ. ಮತ್ತು ಇದೇ ರೀತಿಯಾಗಿ ಎಲ್ಲನೂ ಕೂಡ ಕಟ್ಕೊಬೇಕು. ನಮ್ಗೆ ನಿಮಗೆ ಸ್ಟಾರ್ಟಿಂಗ್ ಬೇಕಂದರೆ ನೀವು ಎಲ್ಲನೂ ಕೂಡ ಅರ್ಧ ಸೆಂಟಿಮೀಟ್ರ್ ಇಲ್ಲ ಒಂದು ಸೆಂಟಿಮೀಟ್ರ್ ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದನ ಅಳತೆ ಮಾಡಿ ಇಟ್ಕೊಬೋದು. ಇಲ್ಲ ಅಂತಂದರೆ ಒಂದು ಅರ್ಧ ಸೆಂಟಿಮೀಟ್ರಿಗೆ ಕಟ್ ಮಾಡಿಕೊಂಡು ಏನಾರ ಒಂದು ಪೇಪರ್ನ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಅಳತೆ ಮಾಡ್ಕೊತ ಅಳತೆ ಮಾಡ್ಕೊತ ಕೂಡ ಮಾಡ್ಕೊಬೋದು. ನಂತರ ನಾವಿಲ್ಲಿ ಆವಾಗಲೇ ಒಂದು ಅರ್ಧ ಸೆಂಟಿಮೀಟ್ರಿಗೆ ಅಳತೆ ಮಾಡ್ಕೊಂಡಿದ್ದೀವಲ್ಲ ಅದನ್ನು ನಾವು ಜಿಗ್ಜಾಗ್ ಒಳಗಾಸೆ ನೀಟಾಗಿ ನಿಧಾನವಾಗಿ ತೂರಿಸ್ಕೊಬೇಕು. ಮೇಲೆ ತೂರಿಸ್ಕೊಳ್ಳೋದು ಅಥವಾ ಅದೇ ಥರ ಮೇಲಿಂದ ಎಳ್ಕೊಳ್ಳೋದು ಮಾಡಿದ್ರೆ ದಾರ ಅದೇ ಥರ ಕಾಣುತ್ತೆ, ಅಷ್ಟು ನೀಟಾಗಿ ಕುಚ್ಚು ಕಾಣೋದಿಲ್ಲ. ಸ್ವಲ್ಪ ಸಣ್ಣಕ್ಕೆ ಉದ್ದ ಇರೋ ಸೂಜಿನ ತಗೊಂಡ್ರೆ ನಿಧಾನವಾಗಿ ಕೂಡ ತೂರಿಸ್ಕೊಬೋದು, ಯಾವುದೇ ಕಾರಣಕ್ಕೂ ಮೇಲೆ ಬರಲ್ಲ. ಜಿಗ್ಜಾಗ್ ಒಳಗಡೆ ನೀಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಿಧಾನಕ್ಕೆ ತೂರಿಸ್ಕೊಂಡು ಎಳ್ಕೊಬೇಕು. ಈ ಥರ ಮಧ್ಯದಲ್ಲಿ ತೂರಿಸ್ಕೊಳ್ಳೋದು, ತೀರಾ ಮೇಲೆ ತೂರಿಸ್ಕೊಳ್ಳೋದು ಮಾಡಬಾರ್ದು.
ಈ
ನಾವೇನು ಜಿಗ್ಜಾಗ್ ಮಾಡಿರ್ತೀವಲ್ಲ ಅದ್ರೊಳಗಾತನೇ ದಾರನ ನೀಟಾಗಿ ತೂರಿಸ್ಕೊಬೇಕು. ದಾರ ಕೆಳಗಡೆಗೆ ಇಳಿ ಬೀಳಬೇಕು. ಆ ರೀತಿಯಾಗಿ ಪೋಣಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಕುಚ್ಚು. ಇದೇ ರೀತಿಯಾಗಿ ಇನ್ನೊಂದು ಕೂಡ ಕಟ್ಟಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಹಾಗೆ ಇದೇ ರೀತಿಯಾಗಿ ಎಲ್ಲನೂ ಕೂಡ ಕಟ್ಕೊಂಬಂದರೆ ಸ್ಯಾರಿ ಒಂದು ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನಾನು ಯಾವುದೇ ಕಾರಣಕ್ಕೂ ಬೇರೆ ಕಲರ್ನ ಯೂಸ್ ಮಾಡ್ತಾಯಿಲ್ಲ, ಯಾಕೆಂದರೆ ಇದಕ್ಕೆ ಬ್ಲೌಸ್ ಬಂದು ಫುಲ್ ವೈಟ್ ಇರೋದ್ರಿಂದ, ಸ್ಯಾರಿ ಬಂದು ಫುಲ್ ರಾಯಲ್ ಬ್ಲೂ ಕಲರ್ ಇರೋದ್ರಿಂದ ಕುಚ್ಚನ್ನ ನಾವು ವೈಟ್ ಕಲರಲ್ಲಿ ಹಾಕ್ಕೊಂಡ್ರೆ ಸ್ಯಾರಿಗೆ ಮ್ಯಾಚ್ ಆಗುತ್ತೆ, ಹಾಗೆಯೇ ಬ್ಲೌಸ್ಗೂ ಕೂಡ ಮ್ಯಾಚ್ ಆಗುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಈ ರೀತಿಯಾಗಿ ಕುಚ್ಚನ್ನ ಕಟ್ಕೊತಾ ಇರೋದು. ಹಾಗೆಯೇ ನೀವು ಬೇಕು ಅಂತಂದರೆ ಇದೇ ರೀತಿಯಾಗಿ ವೈಟ್ ಫುಲ್ ವೈಟಲ್ಲಿ ಬೇಬಿ ಕುಚ್ಚನ್ನು ಕೂಡ ಹಾಕೊಬೋದು. ಈ ಥರ ಮಣಿಲಿ ಹಾಕೊಳ್ಳೋದೇನಪ್ಪ ಬೆನಿಫಿಟ್ ಅಂತಂದರೆ, ಇದು ವಾಶ್ ಮಾಡ್ತಾ ವಾಶ್ ಮಾಡ್ತಾ ಯಾವುದೇ ಕಾರಣಕ್ಕೂ ಕಲರ್ ಶೇಡ್ ಆಗಲ್ಲ. ಅದೇ ನಾವು ಗೋಲ್ಡ್ ಕಲರ್ ಮಣಿನ ಹಾಕೊಂಡ್ಬಿಟ್ರೆ ಒಂದು ಎರಡು ಮೂರು ಸಲ ಅಥವಾ ಎರಡು ಸಲ ವಾಶ್ ಮಾಡಿದ ನಂತರ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ, ಕುಚ್ಚು ಅಷ್ಟು ಚೆನ್ನಾಗಿ ಕಾಣಲ್ಲ. ಬಟ್ ಇದು ವೈಟ್ ಮಾಲ ಕಲರ್ ಮಣಿ ಆ ರೀತಿ ಆಗಲ್ಲ, ಕುಚ್ಚು ಅನ್ನೋದು ಚೆನ್ನಾಗಿ ಕಾಣುತ್ತೆ, ಯಾವುದೇ ಕಾರಣಕ್ಕೂ ಕಲರ್ ಶೇಡ್ ಆಗಲ್ಲ. ಇದು ಮತ್ತು ಬೇಬಿ ಕುಚ್ಚು ದಾರ ಕಟ್ಕೋತೀವಲ್ಲ, ಅದು ನಾವು ಆದಷ್ಟು ವೈಟ್ ಕಲರ್ ಮಣಿಲಿ ಮತ್ತು ದಾರದಲ್ಲೇ ಕಟ್ಕೊಂಡ್ರೆ ಬೆಟರು. ಆಲ್ಮೋಸ್ಟ್ ನಾವು ಕಲರ್ ಮಣಿನ ಇದೇ ರೀತಿಯಾಗಿ ಕಲರ್ ಮಣಿ ಬರ್ತಾವಲ್ಲ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಗೋಲ್ಡ್ ಕಲರ್ ಮಣಿ ಅಷ್ಟೇ ಬೇಷ್ಕಲ್ ಬೇಗ ಶೇಡ್ ಆಗ್ತವೆ. ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ನಾಲ್ಕು ಮಣಿನ ಕಟ್ಟಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಹಾಗೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಇದೇ ರೀತಿಯಾಗಿ ಎಲ್ಲನೂ ಕೂಡ ಕಟ್ಕೊಂಡು ತೋರಿಸ್ತೀನಿ, ಯಾವ ರೀತಿ ಕಾಣುತ್ತೆ ಅಂತ ನೋಡೋಣ ಬನ್ನಿ.
ನೀವು ಬೇಕಂದ್ರೆ ಕೇಳ್ಬೋದು, ನಾವಿಲ್ಲಿ ವೈಟ್ ಕಲರ್ ತೊಗೋಬೋದಿತ್ತಲ್ಲ, ಸ್ಯಾರಿಲಿ ಇದು ಮಣಿಲಿ ದಾರ ಹಾಗೆ ಕಾಣ್ತಿದೆಯಲ್ಲ ಅಂತ. ವೈಟ್ ಕಲರ್ ಕೂಡ ತೊಗೋಬೋದಿತ್ತು. ವೈಟ್ ಕಲರ್ ತೊಗೊಂಡ್ರೆ ಸ್ಯಾರಿಲಿ ಏನಾದ್ರು ಸ್ವಲ್ಪ ದಾರ ಆಚೆ ಬಂದರೂ ಕೂಡ ವೈಟ್ ಕಲರು ಸ್ಯಾರಿ ಮೇಲೆ ಅದೇ ಥರ ಕಾಣುತ್ತೆ, ಆಗ ಲುಕ್ ಹೋಗಿಬಿಡುತ್ತೆ. ಇಲ್ಲಿ ಸ್ವಲ್ಪ ಸ್ವಲ್ಪ ಬ್ಲೂ ಕಲರ್ ಕಾಣ್ತಾ ಇದೆ, ಏನು ಪರವಾಗಿಲ್ಲ. ಬಟ್ ಅದೇ ಸ ಸ್ಯಾರಿಲಿ ಫುಲ್ ವೈಟು ಮೇಲ್ಗೆ ದಾರ ಕಂಡಿದ್ರೆ ಅಷ್ಟು ಚೆನ್ನಾಗಿ ಕಾಣ್ತಿರಲಿಲ್ಲ ಕುಚ್ಚು. ಹಾಗಾಗಿ ನಾವು ಸ್ಯಾರಿ ಯಾವ ಕಲರ್ ಇತ್ತು ಅದೇ ಕಲರ್ ದಾರನ ತೊಗೊಬೇಕು ನಾವೇನಾದರೂ ಮಣಿ ಹಾಕಿ ಸೊ ಹೊಲಿಗೆ ಹಾಕೋಬೇಕು ಅಂತಂದರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಕುಚ್ಚು.
ನಾನಿಲ್ಲಿ ನನ್ನ ಸ್ಯಾರಿ ಮತ್ತು ನನ್ನ ಅಕ್ಕನ ಸ್ಯಾರಿ ಎರಡಿಗೂ ಒಂದೇ ಥರ ಕುಚ್ಚನ್ನು ಹಾಕಿದ್ದೀನಿ. ಅವಳದು ಕೂಡ ಸೇಮ್ ಸ್ಯಾರಿನೇ ಅಲ್ವಾ, ನಂದು ಕೂಡ ಸೇಮ್ ಸ್ಯಾರಿ. ಹಾಗಾಗಿ ಒಂದೇ ಥರ ಬ್ಲೌಸ್ ಹೊಲ್ಸ್ಕೊಂಡಿದ್ದೀವಿ, ಒಂದೇ ಥರ ಸ್ಯಾರಿ ತೊಗೊಂಡಿದ್ದೀವಿ ಅಂತೇಳಿ ಒಂದೇ ಥರ ಕುಚ್ಚನ್ನು ಹಾಕ್ಕೊಂಡಿದ್ದೀವಿ. ಎರಡು ಸ್ಯಾರಿ ಕೂಡ ಒಂದೇ ಥರ ಹಾಕ್ಕೊಂಡಿದ್ದೀನಿ. ಸ್ಯಾರಿ ಕುಚ್ಚಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ನೀವು ಕೂಡ ನಿಮ್ಮ ಸ್ಯಾರಿಗೆ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching. See in the next vlog. Bye.